ವೀಕ್ಷಕರಿಗೆಲ್ಲರಿಗೂ Jnana Belagu ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಇಂದು ಜುಲೈ 26, 2024ರಂದು ಭಾರತದಾದ್ಯಂತ ಕಾರ್ಗಿಲ್ ವಿಜಯ್ ದಿವಸನ್ನು ಆಚರಿಸಲಾಗ್ತಾ ಇದೆ. ಕಾರ್ಗಿಲ್ ಯುದ್ಧವನ್ನು ಪಾಕಿಸ್ತಾನದ ವಿರುದ್ಧ ಗೆದ್ದು ವಿಜಯವನ್ನು ಗಳಿಸಿದರ ಸ್ಮರಣಾರ್ಥವಾಗಿ ಇಂದಿನ ದಿನವನ್ನು ಕಾರ್ಗಿಲ್ ವಿಜಯ ದಿನವನ್ನಾಗಿ ಆಚರಿಸಲಾಗ್ತಾ ಇದೆ. 1999ರಲ್ಲಿ ನಡೆದ ಕಾರ್ಗಿಲ್ ಯುದ್ಧ ಇಂದು 2024 ಅಂದರೆ 25 ವರ್ಷಗಳು ಗತಿಸಿದವು. ಬನ್ನಿ, ಇಂದಿನ ರಜತ ಮಹೋತ್ಸವದ ದಿನದಂದು ಕಾರ್ಗಿಲ್ ಯುದ್ಧ ಯಾವಾಗ ನಡೀತು, ಅದಕ್ಕೆ ಕಾರಣ ಏನು, ಅದರ ಪರಿಣಾಮ ಏನು ಅನ್ನೋದರ ಕುರಿತಾಗಿ ತಿಳಿಯೋಣ. ಕಾರ್ಗಿಲ್ ಇದು ಲಡಾಖ್ನ ಎರಡನೇ ದೊಡ್ಡ ಸಿಟಿ ಮತ್ತು ಜಿಲ್ಲೆಯಾಗಿದೆ. ಕಾರ್ಗಿಲ್ ಯುದ್ಧ 1999ರ ಮೇ ತಿಂಗಳಲ್ಲಿ ಪ್ರಾರಂಭವಾಗಿ ಜುಲೈ 26ಕ್ಕೆ ಮುಕ್ತಾಯಗೊಂಡಿತು. ಈ ಕಾರ್ಗಿಲ್ ಯುದ್ಧ ಭಾರತ ಮತ್ತು ಪಾಕಿಸ್ತಾನದ ನಡುವೆ ನಡೆಯಿತು. ಇದಕ್ಕೆ ಕಾರಣಗಳೇನು? ಎಲ್ಲರಿಗೂ ಗೊತ್ತಿರೋ ಹಾಗೆ ಭಾರತ ಶಾಂತಿಪ್ರಿಯ ರಾಷ್ಟ್ರ. ಭಾರತೀಯರು ಶಾಂತಿಪ್ರಿಯರು, ಸುಮ್ಮನೆ ಯಾರ ತಂಟೆಗೂ ಹೋಗಲ್ಲ. ಆದರೆ ತಂಟೆಗೆ ಬಂದವ್ರನ್ನ ಮಾತ್ರ ಬಿಡಲ್ಲ. ಇದು ಎಲ್ರಿಗೂ ಗೊತ್ತಿದ್ದೇ ಇದೆ. ಪಾಕಿಸ್ತಾನದ ಸೈನಿಕರು, ಉಗ್ರರು, ದಾಳಿಕೋರರು ಕಾರ್ಗಿಲ್ ಜಿಲ್ಲೆಯಲ್ಲಿ ಲೈನ್ ಆಫ್ ಕಂಟ್ರೋಲ್ LOC ಗಡಿ ನಿಯಂತ್ರಣ ರೇಖೆಯನ್ನು ದಾಟಿ ಭಾರತದೊಳಗಿನ ಪರ್ವತ ಶಿಖರಗಳನ್ನು ವಶಪಡಿಸಿಕೊಂಡರು. ಮತ್ತು ಪಾಕಿಸ್ತಾನ ಭಾರತದೊಳಗೆ ಪ್ರವೇಶ ಮಾಡೋದಕ್ಕೆ ಶೆಲ್ ದಾಳಿಯನ್ನು ಕೂಡ ಮಾಡಿತು. ಇದೇ ಕಾರ್ಗಿಲ್ ಯುದ್ಧಕ್ಕೆ ಕಾರಣ. ಮಾಡಿದ್ದುಣ್ಣೋ ಮಹಾರಾಯ ಎನ್ನುವಂತೆ ಪಾಕಿಸ್ತಾನಕ್ಕೆ ಶಿಕ್ಷೆ ಆಯಿತು. ಏಟುಗೆ ತಿರುಗೇಟು ಎದುರೇಟು ಅನ್ನುವಂತೆ ಭಾರತ ಪಾಕಿಸ್ತಾನಕ್ಕೆ ಅದರದೇ ಆದಂತಹ ರೀತಿಯಲ್ಲಿ ಉತ್ತರ ನೀಡುತ್ತೆ. ಪಾಕಿಸ್ತಾನ ಗಡಿ ನಿಯಂತ್ರಣ ರೇಖೆಯನ್ನು ದಾಟಿ ಭಾರತದೊಳಗೆ ಪ್ರವೇಶ ಮಾಡಿ ಕೆಲವು ಪ್ರದೇಶಗಳನ್ನು ವಶಪಡಿಸಿಕೊಂಡಿದ್ದು ಭಾರತಕ್ಕೆ ಸಂಪೂರ್ಣವಾಗಿ ಆಶ್ಚರ್ಯವಾದರೂ ಕೂಡ ಮೇ 3, 1999ರಂದು ಒಳನುಸುಳುವಿಕೆಯನ್ನು ಪತ್ತೆ ಹಚ್ಚಿದ ಭಾರತ ಆಪರೇಷನ್ ವಿಜಯ್ ಕಾರ್ಯಾಚರಣೆಯನ್ನು ಕೈಗೊಂಡಿತು. ಪಾಕಿಸ್ತಾನ ಆಕ್ರಮಿಸಿಕೊಂಡಿದ್ದ ಪ್ರಮುಖ ಸ್ಥಳಗಳನ್ನು ಹಿಂಪಡೆಯಲು ಜೂನ್ ಮತ್ತು ಜುಲೈನಲ್ಲಿ ಭಾರತೀಯ ಸೇನೆ ದಾಳಿಯನ್ನು ತೀವ್ರಗೊಳಿಸಿತು. ಈ ಮಿಲಿಟರಿ ಕಾರ್ಯಾಚರಣೆಗೆ ಕಾರ್ಗಿಲ್ ಯುದ್ಧ ಅಂತ ಕರೀತಾರೆ. ಇಡೀ ಕಾರ್ಯಾಚರಣೆಗೆ ಆಪರೇಷನ್ ವಿಜಯ್ ಅಂತ ಹೆಸರಿಡಲಾಗಿದೆ. ಕಾರ್ಗಿಲ್ ದ್ರಾಸ್ ವಲಯದ ಅತಿ ಎತ್ತರದ ಶಿಖರವಾದ ಟೈಗರ್ ಹಿಲ್ಗಾಗಿ 11 ಗಂಟೆ ಸತತ ಗುಂಡಿನ ದಾಳಿ ನಡೆಸಿ ಅದನ್ನು ಕೂಡ ಭಾರತೀಯ ಸೈನಿಕರು ವಶಪಡಿಸಿಕೊಂಡರು. ಜುಲೈ 26ರಂದು 1990ರ ವೇಳೆಗೆ ಪಾಕಿಸ್ತಾನದ ಸೈನಿಕರು ವಶಪಡಿಸಿಕೊಂಡಿದ್ದ ಎಲ್ಲ ಪ್ರದೇಶಗಳನ್ನು ಭಾರತೀಯ ಸೇನಾಪಡೆ ವಶಪಡಿಸಿಕೊಂಡು ಅಲ್ಲಿ ಕಾರ್ಗಿಲ್ ಸಂಘರ್ಷ ಕೊನೆಗೊಳ್ಳುತ್ತೆ.
ಈ ಯುದ್ಧದಲ್ಲಿ 500ಕ್ಕೂ ಹೆಚ್ಚು ಭಾರತೀಯ ವೀರರು ಹುತಾತ್ಮರಾಗ್ತಾರೆ ಮತ್ತು 13ಕ್ಕೂ ಹೆಚ್ಚು ಸೈನಿಕರು ವೀರರು ಗಾಯಗೊಳ್ತಾರೆ. 1999ರ ಕಾರ್ಗಿಲ್ ಯುದ್ಧದಲ್ಲಿ ಹೋರಾಡಿ ದೇಶಕ್ಕೆ ಗೆಲುವು ತಂದುಕೊಟ್ಟ ಹಾಗೂ ಯುದ್ಧದಲ್ಲಿ ಮಡಿದ ವೀರ ಸೈನಿಕರಿಗೆ ಗೌರವ ಸಲ್ಲಿಸುವ ಉದ್ದೇಶದಿಂದ ಜುಲೈ 26ರಂದು ಕಾರ್ಗಿಲ್ ವಿಜಯ್ ದಿವಸವನ್ನಾಗಿ ಆಚರಿಸಲಾಗ್ತಾ ಇದೆ. ಬನ್ನಿ, ಇಂತಹ ಯೋಧರಿಗೊಂದು ನಮನ ಸಲ್ಲಿಸೋಣ ಹಾಗೂ ಇಂತಹ ಆಚರಣೆಯಲ್ಲಿ ನಾವು ಪಾಲ್ಗೊಂಡು ಆ ದಿನವನ್ನು ಸ್ಮರಿಸೋಣ.